ಕನ್ನಡ ಕನ್ನಡ ಕನ್ನಡ, ಕನ್ನಡಿಗರ ಏಕತೆ, ಕನ್ನಡಿಗರ ಏಕತೆ, ಕನ್ನಡಿಗರ ಐಕ್ಯತೆ, ಕನ್ನಡಿಗರ ಐಕ್ಯತೆ. ಏನೇ ಬರಲಿ, ಏನೇ ಬರಲಿ, ಇಮ್ಮಡಿ ಪುಲಿಕೇಶಿ ನಾಡಿಗೆ, ಇಮ್ಮಡಿ ಪುಲಿಕೇಶಿ ನಾಡಿಗೆ, ಟಿಪ್ಪು ಸುಲ್ತಾನ್ ನಾಡಿಗೆ. ಏನೇ ಬರಲಿ, ಏನೇ ಬರಲಿ.
ಕನ್ನಡ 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 ಜಾಗೃತ ವೇದಿಕೆ ಜನಪರ ಹೋರಾಟಕ್ಕೆ, ಕನ್ನಡ ಜಾಗೃತ ವೇದಿಕೆ ಮಹಿಳಾ ಪರ ಹೋರಾಟಕ್ಕೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಕನ್ನಡ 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 ಕನ್ನಡ.
ಇನ್ನು ನಮ್ಮ ಮಂಜುನಾಥ್ ದೇವರವರ ಒಂದು ನೇತೃತ್ವದಲ್ಲಿ ಈ ಒಂದು ಗಡಿ ಭಾಗದಲ್ಲಿ ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಇವತ್ತು ಕನ್ನಡದ ಒಂದು ಅರಿವನ್ನು ಮೂಡಿಸುವಂಥ ಸಲುವಾಗಿ ಇವತ್ತು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರು ಒಂದೇ ದಿವಸ ಕನ್ನಡದ ಬಗ್ಗೆ ಅಭಿಮಾನ ಇಟ್ಕೊಂಡಿರ್ತಕ್ಕಂಥವರಲ್ಲ. ನಮ್ಮ ಮಂಜುನಾಥ್ ದೇವರವರು ನಿರಂತರವಾಗಿ ವರ್ಷದಿಂದ ವರ್ಷದವರೆಗೂ ಕೂಡ ಕನ್ನಡದಕ್ಕೆ ಏನೇ ರೀತಿ ಸಮಸ್ಯೆಗಳು ಬಂದರೂ ಕೂಡ ಹೋರಾಟದಲ್ಲಿ ಮುಂದೆ ಇರ್ತಾರೆ. ಅದೇ ರೀತಿಯಾಗಿ ಅವರೆಲ್ಲ ಸ್ನೇಹಿತರು ಕೂಡ ಇವತ್ತು ಈ ಜಾಗೃತಿ ಮೂಡಿಸುವಂಥ ಕೆಲಸವನ್ನ ಮಾಡಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಷಯ. ಅವ್ರ ಜೊತೆಯಲ್ಲಿ ನಾವು ಸದಾ ಇರ್ತೇವೆ ಅನ್ನುವಂಥ ಒಂದು ಮಾತನ್ನು ಹೇಳಿ, ಮಹಿಳೆಯರು ಕೂಡ ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರು ಕೂಡ ಬಂದಿದ್ದಾರೆ. ಇವತ್ತು ಜಾಗೃತಿ ಕಾರ್ಯಕ್ರಮ ನಡೀತಾ ಇದೆ. ಒಳ್ಳೆಯದಾಗಲಿ.
ಕನ್ನಡ ಜಾಗೃತಿ ವೇದಿಕೆಯಿಂದ ಎಪ್ಪತ್ತು ವರ್ಷನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡಿಗರಲ್ಲಿ ಕನ್ನಡತನವನ್ನು ಜಾಗೃತಿ ಮೂಡಿಸ್ಬೇಕು ಅಂತೇಳಿ ಒಂದು ಬೃಹತ್ ಪಥಸಂಚಲನ ಕಾರ್ಯಕ್ರಮವನ್ನು ಅತಿ ಬೆಲೆಯಲ್ಲಿ ಹಮ್ಮಿಕೊಂಡಿದ್ವಿ. ಭಾಳ ಯಶಸ್ವಿಯಾಗಿದೆ. ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದಂತಹ ಕನ್ನಡ ಜಾಗೃತಿ ವೇದಿಕೆಯ ಮಹಿಳಾ ಶಕ್ತಿ ಅವರು ಬೀದರು, ಬೆಳಗಾವಿ, ಕೊಪ್ಪಳ, ರಾಯಚೂರು, ಯಾದಗಿರಿ, ಬಳ್ಳಾರಿ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ದಾವಣಗೆರೆ, ಹಾವೇರಿ, ಮೈಸೂರು, ಚಾಮರಾಜನಗರ, ರಾಮನಗರ ಈ ಎಲ್ಲ ಭಾಗಗಳಿಂದಲೂ ಕೂಡ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದರು. ಇದೊಂದು ಐತಿಹಾಸಿಕವಾದಂಥ ಪಥಸಂಚಲನ ಕಾರ್ಯಕ್ರಮ. ಒಂದು ರಾಜ್ಯದ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲನೇದಾಗಿ ಈ ಒಂದು ಪಥಸಂಚಲನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದಂಥ ಒಂದು ಕೀರ್ತಿ ಕನ್ನಡ ಜಾಗೃತಿ ವೇದಿಕೆಗೆ ಸಲ್ಲುತ್ತೆ. ಈ ಕಾರ್ಯಕ್ರಮಕ್ಕೆ ದುಡಿದಂತಹ, ಹಗಲು ರಾತ್ರಿ ದುಡಿದಂತಹ ಅನೇಕ ಕಾರ್ಯಕರ್ತ ಮಿತ್ರರಿಗೆ, ಪದಾಧಿಕಾರಿಗಳಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತೇನೆ. ಇತ್ತೀಚೆಗೆ ಹಲವಾರು ವರ್ಷಗಳಿಂದ ಕನ್ನಡಿಗರ ಮೇಲೆ ನಿರಂತರ ದೌರ್ಜನ್ಯ, ದಬ್ಬಾಳಿಕೆ ವಲಸಿಗರಿಂದ ಆಗ್ತಾ ಇದೆ. ಅನ್ಯ ಭಾಷಿಗರ ಹಾವಳಿಯನ್ನು ನಾವು ತಡೆಗಟ್ಟಬೇಕು. ಇಲ್ಲಿ ಕನ್ನಡಿಗರು ಒಗ್ಗಟ್ಟಾಗಬೇಕು. ಕನ್ನಡಿಗರಲ್ಲಿ ಕನ್ನಡತನವನ್ನು ಬಿತ್ತುವಂಥ ಕೆಲಸವನ್ನು ಆಗಬೇಕಾಗಿದೆ. ಕುವೆಂಪು ಹೇಳ್ದಂಗೆ, ಸತ್ತಂತಿಹರನ್ನು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು ಅಂತೇಳಿ. ಈ ಒಂದು ವಾಕ್ಯ ಇವತ್ತಿನ ದಿನ ಇವತ್ತಿನ ದಿನಗಳಿಗೆ ಒಂದು ಜನಮಾನಸವಾಗಿ ಹೇಳಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂದೊದಗಿದೆ. ಹಾಗಾಗಿ ಪ್ರತಿನಿತ್ಯ ಒಂದು ಕಡೆ ತಮಿಳರು, ಒಂದು ಕಡೆ ಮಲಯಾಳಿಗಳು, ಒಂದು ಕಡೆ ಮಾರ್ವಾಡಿಗಳು, ಒಂದು ಕಡೆ ಮರಾಠಿಗರು, ಒಂದು ಕಡೆ ತೆಲುಗರು, ಒಂದು ಕಡೆ ಗುಜರಾತಿಗಳು, ಇವರೆಲ್ಲರೂ ಕೂಡ ಕನ್ನಡಿಗರ ಅಸ್ತಿತ್ವವನ್ನು ಕದಡಿಸುವಂಥ ಒಂದು ಕುಕೃತ್ಯಕ್ಕೆ ಕೈ ಹಾಕಿರ್ತಕ್ಕಂಥದ್ದು. ನಮ್ಮ ರಾಜ್ಯದ ರಾಷ್ಟ್ರೀಯ ಪಕ್ಷಗಳು ಏನಿದ್ದಾವೆ, ಕಾಂಗ್ರೆಸ್ಸು, ಬಿ ಜೆ ಪಿ, ಅವ್ರಿಗೆ ಕರ್ನಾಟಕ ಕನ್ನಡಿಗ ಭಾಷೆ ಅಂತ ಅವ್ರಿಗೇನಾದರೂ ಜ್ಞಾಪಕ ಬರೋದು ಯಾವತ್ತಾದ್ರೂ ಇದ್ದರೆ ಅದು ನವಂಬರ್ ಒಂದನೇ ತಾರೀಕು. ಪ್ರತಿ ವರ್ಷ ನವಂಬರ್ ಒಂದನೇ ತಾರೀಕು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿ ಬಿಟ್ಬಿಡ್ತಾರೆ. ಕನ್ನಡಿಗರ ಬದುಕು, ಕನ್ನಡಿಗರ ಉದ್ಯೋಗ, ಇದ್ರ ಬಗ್ಗೆ, ಕನ್ನಡಿಗರ ಅಭಿವೃದ್ಧಿ ಇದ್ರ ಬಗ್ಗೆ ಮತ್ತು ಭಾಷೆ ಅಭಿವೃದ್ಧಿ ಇದ್ರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಒಬ್ಬ ರಾಜಕಾರಣಿ ಹುಟ್ಟಿಲ್ವಲ್ಲ ಇವತ್ತಿನ ದಿನಗಳಲ್ಲಿ ಅನ್ನೋ ಒಂದು ನೋವು ಇವತ್ತು ನಮ್ಗೆ ಸದಾ ಕಾಡ್ತಾ ಇದೆ. ಇವತ್ತು ತಮಿಳ್ನಾಡಲ್ಲಿ ತಮಿಳ್ನಾಡು ಸರ್ಕಾರ ತಮಿಳರಿಗೆ ಮಾತ್ರ ಇದೆ. ಮಹಾ ಮಹಾರಾಷ್ಟ್ರದಲ್ಲಿ ಅದು ಯಾವುದೇ ಪಕ್ಷ ಅಧಿಕಾರದಲ್ಲಿದ್ದರೂ ಮರಾಠಿಗರ ಪರವಾಗಿದೆ, ಕೇರಳದಲ್ಲಿ ಮಲಯಾಳಿಗಳ ಪರವಾಗಿದೆ, ಆಂಧ್ರದಲ್ಲಿ ತೆಲುಗರ ಪರವಾಗಿದೆ. ಆದರೆ ಕರ್ನಾಟಕದಲ್ಲಿ ಕನ್ನಡಿಗರ ಪರವಾಗಿದ್ದಂಥ ಇರುವಂಥ ಒಂದು ಪಕ್ಷ ಇದುವರೆಗೂ ಅಧಿಕಾರಕ್ಕೆ ಬರಲಿಲ್ವಲ್ಲ ಅಂತ ನೋವು ನಮ್ಮನ್ನು ಸದಾ ಕಾಡಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಕನ್ನಡಿಗರ ಹೃನ್ಮನಗಳಲ್ಲಿ ಕನ್ನಡವನ್ನು ತುಂಬತಕ್ಕಂಥದ್ದು, ಕನ್ನಡವನ್ನು ಕನ್ನಡಿಗರನ್ನು ಎಚ್ಚರ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿದೆ. ಈ ಇವತ್ತಿನ ದಿನಗಳಲ್ಲಿ ಇಮ್ಮಡಿ ಪುಲಿಕೇಶಿ ನಿಮಗೆಲ್ಲ ಗೊತ್ತೇ ಇದೆ. ಕಲ್ಲೆ ಬಾದಾಮಿ ಚಾಲುಕ್ಯರ ಒಂದು ದೊಡ್ಡ ನಾಯಕ, ಕನ್ನಡಿಗರ ದೊಡ್ಡ ನಾಯಕ, ಇಡೀ ದೇಶದಲ್ಲೇ ತನ್ನ ಅಸ್ತಿತ್ವವನ್ನು ಬೆಳೆಸ್ಕೊಂಡು ಹೋದಂಥ ಒಬ್ಬ ಮಹಾ ಪುರುಷ. ಇವತ್ತು ಅವರು ದಗ ಉತ್ತರ ಭಾರತದ ಉತ್ತರ ಭಾರತದಿಂದ ದಕ್ಷಿಣ ಭಾರತದ ಕಡೆಗೆ ದಂಡೆತ್ತಿ ಬರೋದಕ್ಕೆ ಪ್ರಯತ್ನ ಪಟ್ಟಾಗ ಅವನನ್ನು, ಆ ಹರ್ಷವರ್ಧನನ್ನು, ಉತ್ತರ ಭಾರತದ ಹರ್ಷವರ್ಧನನ್ನು ನರ್ಮದಾ ನದಿ ದಂಡೆಯಲ್ಲೇ ಅವನಿಗೆ ಸೋಲುಣಿಸಿ ಕರ್ನಾಟಕದ ಕೀರ್ತಿ ಪತಾಕೆಯನ್ನು ಆರಿಸಿ ದಕ್ಷಿಣ ಪಥೇಶ್ವರ ಅಂತೇಳಿ ಬಿರುದು ಪ ಪಡೆದಂಥ ಹಿನ್ನೆಲೆ ಇತಿಹಾಸ ನಮ್ಮದಿದೆ. ಅದೇ ಕನ್ನಡದ ಪ್ರಪ್ರಥಮ ರಾಜಮನೆತನ ಕದಂಬರ ರಾಜಮನೆತನ ಕದಂಬರ ಮಯೂರವರ್ಮ, ತಮಿಳರ ಪಲ್ಲವರೇನಿದ್ರು ಅವರನ್ನು ಕಂಚಿವರೆಗೂ ಓಡಿಸಿ ಕರ್ನಾಟಕವನ್ನು ಆಕ್ರಮಿಸ್ಕೊಂಡಿದ್ರು ಅವರು. ಅವರನ್ನು ಅವರ ವಿರುದ್ಧ ಹೋರಾಟ ಮಾಡಿ ಕಂಚಿವರೆಗೂ ಓಡಿಸಿದಂಥವನು ನಮ್ಮ ಮಯೂರವರ್ಮ. ಇನ್ನು ಬೆಳವಡಿ ಮಲ್ಲಮ್ಮ ಇಡೀ ಪ್ರಪಂಚದಲ್ಲೇ ಮೊಟ್ಟ ಮೊದಲನೇದಾಗಿ ಮಹಿಳಾ ಸೈನ್ಯವನ್ನು ಕಟ್ಟಿದಂತಹ ಪ್ರಪ್ರಥಮ ಮಹಿಳೆ ಅದು ಕನ್ನಡತಿ ಬೆಳವಡಿ ಮಲ್ಲಮ್ಮ. ಆಕೆಯನ್ನು ನಾವು ನೆನೆಸ್ಕೋಬೇಕಾಗಿದೆ. ಶಿವಾಜಿ ಸೈನ್ಯವನ್ನು ಪುಡಿಗಟ್ಟಿದ ಹೆಗ್ಗಳಿಕೆ ನಮ್ಮ ಬೆಳವಡಿ ಮಲ್ಲಮ್ಮನಿಗಿದೆ. ಇನ್ನು ಕೆಳದಿಯ ಚೆನ್ನಮ್ಮ ಅನ್ಬೋದು ಮತ್ತು ರಾಣಿ ಅಬ್ಬಕ್ಕ ಪೋರ್ಚುಗೀಸ್ ಡಚ್ಚರ ವಿರುದ್ಧ ಹೋರಾಟ ಮಾಡಿ ಅವ್ರಿಗೆ ಪ್ರಪ್ರಥಮವಾಗಿ ಸೋಲುಣಿಸಿದ ಮೊಟ್ಟ ಮಹಿಳೆ ಮೊಟ್ಟ ಮೊದಲ ಮಹಿಳೆ ನಮ್ಮ ರಾಣಿ ಅಬ್ಬಕ್ಕ. ಇಂಥ ಅನೇಕ ಅನೇಕ ಮಹನೀಯರು, ವೀರವನಿತೆಯರು ಹುಟ್ಟಿರ್ತಕ್ಕಂಥ ಈ ಭೂಮಿಯಲ್ಲಿ ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಭಾಷೆಯನ್ನು ಇವತ್ತು ಆಧುನಿಕ ಜಗತ್ತಿನಲ್ಲಿ, ಆಧುನಿಕ ಕರ್ನಾಟಕದಲ್ಲಿ ಇವತ್ತು ಅದನ್ನು ಕಾಲು ಕಸಕ್ಕಿಂತ ಕಡೆಗಣನೆ ಮಾಡ್ತಕ್ಕಂಥ ಒಂದಷ್ಟು ಸಂದರ್ಭಗಳು, ಒಂದಷ್ಟು ಕ್ಷಣಗಳು ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ಕನ್ನಡ ಎರಡು ಸಾವಿರದ ಐನೂರು ವರ್ಷಗಳ ಸುದೀರ್ಘವಾದಂಥ ಇತಿಹಾಸ ಇರ್ತಕ್ಕಂಥ ಭಾಷೆ, ಪ್ರಪಂಚದ ಭಾಷೆಗಳಲ್ಲಿ ಆರು ಸಾವಿರ ಭಾಷೆಗಳಲ್ಲಿ ಇಪ್ಪತ್ತೆಂಟನೇ ಸ್ಥಾನದಲ್ಲಿರ್ತಕ್ಕಂಥ ಭಾಷೆ.
ಜ್ಞಾನಪೀಠ ಪ್ರಶಸ್ತಿಗಳಲ್ಲಿ ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಭಾಷೆ ಮತ್ತು ಬೂಕರ್ ಪ್ರಶಸ್ತಿಯಲ್ಲಿ ಏಷ್ಯಾ ಖಂಡದಲ್ಲೇ ಒಂದು ಕನ್ನಡ ಸಾಹಿತ್ಯಕ್ಕೆ ಬೂಕರ್, ಅಂತಾರಾಷ್ಟ್ರೀಯ ಮಟ್ಟದ ಬೂಕರ್ ಪ್ರಶಸ್ತಿ ಪಡೆದಂಥ ಭಾಷೆ ನಮ್ಮದು. ಇಂಥ ಇತಿಹಾಸ ಹಿನ್ನೆಲೆ ಇರ್ತಕ್ಕಂಥ ಭಾಷೆಯನ್ನು ಇವತ್ತು ಶೈಕ್ಷಣಿಕವಾಗಿ ಶೈಕ್ಷಣಿಕವಾಗಿ ಅದನ್ನು ಉನ್ನತೀಕರಣಗೊಳಿಸ್ಬೇಕಾಗಿತ್ತೆ ಸರ್ಕಾರ. ಇವತ್ತು ಪ್ರತಿ ವರ್ಷ ಸಾವಿರಾರು ಸಾವಿರಾರು ಶಾಲೆಗಳು, ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಇದೆ. ಇದ್ರ ಬಗ್ಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆಗಲಿ, ಕನ್ನಡ ಸಂಸ್ಕೃತಿ ಇಲಾಖೆ ಆಗಲಿ, ಈ ರಾಜ್ಯದ ಯಾವುದೇ ಸರ್ಕಾರದ ಮುಖ್ಯಮಂತ್ರಿಗಳಾಗಲಿ, ಯಾವುದೇ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಲಿ, ಶಿಕ್ಷಣ ಸಚಿವರುಗಳಾಗಲಿ, ಯಾರೂ ಕೂಡ ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಇವತ್ತು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆಯಾ ರಾಜ್ಯದ ಆಯಾ ಜಿಲ್ಲೆಯ ಪ್ರಭಾವಿ ರಾಜಕಾರಣಿಗಳ ಕೈಯಲ್ಲಿ ಶಿಕ್ಷಣ ವ್ಯವಸ್ಥೆ ಇದೆ, ಕಾರ್ಖಾನೆಗಳು ಅವ್ರ ಕೈಯಲ್ಲಿದೆ. ಹಾಗಾಗಿ ಅವರೇ ಅಲ್ಲಿ ಕಾರ್ಖಾನೆಗಳು ಮತ್ತು ಶಿಕ್ಷಣ ವ್ಯವಸ್ಥೆಯನ್ನು ಅವರೇ ಮಾಡ್ಕೋತಾರೆ, ಅವರೇ ಬಂದು ವಿಧಾನಸೌಧದಲ್ಲಿ ಮಾತನಾಡ್ತಾರೆ. ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಕಾನೂನುಗಳನ್ನು ಬದಲಾವಣೆಗಳನ್ನು ಮಾಡ್ಕೋತಾರೆ. ಕನ್ನಡದ ಮೇಲೆ ಕನ್ನಡವನ್ನು ಕಡೆಗಣನೆ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಒಂದು ಕಡೆ ಅನ್ಯ ಭಾಷಿಕರಾದರೆ ಇನ್ನೊಂದು ಕಡೆ ಇಲ್ಲಿನ ರಾಜಕಾರಣಿಗಳು. ಹಾಗಾಗಿ ಕನ್ನಡಿಗರೇ, ಈ ಮೂಲಕ ಇವತ್ತೇನೋ ಒಂದು ಐತಿಹಾಸಿಕವಾದಂತಹ ಒಂದು ಅದ್ಭುತವಾದಂತಹ ಒಂದು ಪಥಸಂಚಲನ ಜಾಥಾ ನಡೆದಿದೆ. ಇದು ಇದು ನಾಂದಿಯಾಗಿದೆ. ಇವತ್ತು ಕರ್ನಾಟಕದ ಇತಿಹಾಸದಲ್ಲಿ ಒಂದು ನಾಂದಿಯಾಗಿದೆ, ನಾಂದಿ ಆಡಿದ್ದೇವೆ. ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಸಂಪೂರ್ಣವಾಗಿ ಹೋರಾಟಗಳನ್ನು ಮಾಡಬೇಕು, ಕನ್ನಡವನ್ನು ಕಟ್ಟಬೇಕು, ಕನ್ನಡಿಗರನ್ನು ಕಟ್ಟಬೇಕು, ಕನ್ನಡ ಭಾಷೆಯನ್ನು ಉಳಿಸ್ಕೋಬೇಕು, ಬಳಸಬೇಕು, ಶೈಕ್ಷಣಿಕವಾಗಿ ಸಾಹಿತ್ಯಾತ್ಮಕವಾಗಿ ಕನ್ನಡವನ್ನು ಉಳಿಸ್ಬೇಕು, ಸಾಂಸ್ಕೃತಿಕವಾಗಿ ಕನ್ನಡವನ್ನು ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪಣ ತೊಟ್ಟಿದ್ದೇವೆ. ಕನ್ನಡ ಜಾಗೃತಿ ವೇದಿಕೆ ಕಳೆದ ಮೂವತ್ತೈದು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ರಾಜ್ಯದ ಹಿರಿಯ ಸಂಘಟನೆಗಳಲ್ಲಿ ಒಂದು ಸಂಘಟನೆ ಕನ್ನಡ ಜಾಗೃತಿ ವೇದಿಕೆ ಆಗಿದೆ. ಹಾಗಾಗಿ ಇಂಥ ಸಂಘಟನೆ ಇವತ್ತು ಒಂದು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದಂಥ ನಮ್ಮ ಹಳದಿ ಕೆಂಪು ಸೈನ್ಯದ ಹೆಮ್ಮೆಯ ಕನ್ನಡ ಜಾಗೃತಿ ಹೆಮ್ಮೆಯ ಮಹಿಳೆಯರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇನೆ. ಇದು ಪ್ರಾರಂಭ ಆಗಿದೆ. ಕೆಂಪು ಹಳದಿ ಸೈನ್ಯ ಕನ್ನಡ ಜಾಗೃತಿ ವೇದಿಕೆ ಪ್ರಾರಂಭ ಮಾಡಿದೆ. ಮುಂದಿನ ದಿನಗಳಲ್ಲಿ ಈ ಕೆಂಪು ಹಳದಿ ಸೈನ್ಯವನ್ನು ಇನ್ನೂ ಕೂಡ ನಾವು ದೊಡ್ಡ ಮಟ್ಟದಲ್ಲಿ ಸಂಘಟನೆ ಮಾಡಿ ಕೆಂಪು ಹಳದಿ ಸೈನ್ಯವನ್ನು ಕಟ್ತೇವೆ. ಯಾರು ಕನ್ನಡ ವಿರೋಧಿಗಳು, ನಾಡ ವಿರೋಧಿಗಳಿದ್ದಾರೆ ಅವರನ್ನು ಹಿಮ್ಮೆಟ್ಟಿಸ್ತಕ್ಕಂಥ ನಾವು ಕೆಲಸವನ್ನು ನಾವು ಮಾಡ್ತೇವೆ. ಸರ್ಕಾರದ ಗಮನವನ್ನು ಸೆಳೆಯುತ್ತೇವೆ. ಕನ್ನಡಿಗರಿಗೆ ಬೇಕಾದಂಥ, ಕರ್ನಾಟಕಕ್ಕೆ ಬೇಕಾದಂಥ, ಭಾಷೆಗೆ ಬೇಕಾದಂತಹ ಸವಲತ್ತುಗಳನ್ನು ಪಡ್ಕೊಳ್ಳೋದಕ್ಕೆ ಕನ್ನಡ ಜಾಗೃತಿ ವೇದಿಕೆ ಸದಾ ಹೋರಾಟವನ್ನು ಮಾಡುತ್ತೆ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ನಮ್ಮ ಎಲ್ಲ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಎಲ್ಲ ನನ್ನ ಕನ್ನಡ ಜಾಗೃತಿ ವೇದಿಕೆಯ ಪುರುಷರು, ಮಹಿಳೆಯರು, ಎಲ್ಲ ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ.
ರೂವಾರಿಗಳು ನನ್ನ ಸಹೋದರರಾದಂತ ಮಂಜುನಾಥ್ ದೇವರವರೇ ಮತ್ತು ಮಹಿಳಾ ಘಟಕದ ಅಧ್ಯಕ್ಷರೇ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷರೇ ಮತ್ತು ಕಾರ್ಯ ಪ್ರಧಾನ ಕಾರ್ಯದರ್ಶಿ ಗೌರಿಶಂಕರ್ ಅವರೇ, ಗೌರೀಶ್ ಅವರೇ ಮತ್ತು ಬಶೀರ್ ಅವರೇ, ಅನ್ಸರ್ ಅವರೇ, ಎಲ್ಲ ಕೆ ಪಿ ವೆಂಕಟೇಶ್ ಅವರೇ, ಎಲ್ಲ ರೂವಾರಿಗಳೇ, ಇವತ್ತು ಈ ಕಾಲ್ನಡಿಗೆ ಜಾಥಾ ಏನು ನಮ್ಮ ಗಡಿ ಪ್ರದೇಶಕ್ಕೆ ಬಂದಿದೆ. ನಾವು ನಿಂತಿರತಕ್ಕಂತ ನೆಲ ಇದು ತಾಯಿ ನೆಲ. ನಮ್ಮ ಬಲಭಾಗಕ್ಕೆ ಒಂದು ಹೆಜ್ಜೆ ಇಟ್ಟರೆ ಅದು ನಮ್ಮ ಮಲತಾಯಿಯ ಜಾಗ. ತಾಯಿ ಮತ್ತು ಮಲತಾಯಿಗೆ ಈಗ ವ್ಯತ್ಯಾಸಗಳಿದಾವೆ. ತಾಯಿ ನೆಲ ಯಾವತ್ತೂ ತಾಯಿ ನೆಲವೇ ಆಗಿರ್ತೈತೆ. ಆ ತಾಯಿಯನ್ನ ಕಾಪಾಡುವಂತ ಎಲ್ಲ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಜವಾಬ್ದಾರಿಯ ಸಂಕೇತವಾಗಿ ಇವತ್ತು ಈ ಗಡಿಯನ್ನ, ಈ ನಾಡನ್ನ ನಾವು ಕಾಪಾಡ್ಕೋತೇವೆ ಅಂತೇಳಿ ಇವತ್ತು ವೀರ ವನಿತೆಯರಾದಂತ ನೀವು ಈ ರಣ ಬಿಸಿಲಿನಲ್ಲೂ ಕೂಡ ಸುಮಾರು ಒಂದೂವರೆ ಎರಡು ಕಿಲೋಮೀಟರ್ ನೀವು ಕಾಲ್ನಡಿಗೆ ಜಾಥಾ ಬಂದಿದ್ದೀರಿ.
ಎಲ್ಲ ಈ ಕಡೆ
ಹಾಗಾಗಿ ನಿಮಗೆಲ್ರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇನೆ.
ಆಗಿ ಮತ್ತೆ ಈ ವಲಸಿಗರು ಏನು ಬಂದಿರ್ತಾರೆ ಅವರು ಕನ್ನಡವನ್ನು ಕಲಿಬೇಕು. ಈ ನಾಡಿನಲ್ಲಿ ಬಂದಂಥ ಕನ್ನಡವನ್ನು ಕಲಿತು ತನ್ನದೇ ಆದಂಥ ಕನ್ನಡವನ್ನು ಕಲಿಬೇಕಂತ ನಾವು ಒಂದು ಸೂಚನೆಯನ್ನು ಕೊಡ್ತಾ ಇದ್ದೀವಿ.
ಸಾಯಂಕಾಲ ವೇದಿಕೆ ಕಾರ್ಯಕ್ರಮಕ್ಕೆ ಯಾರು ಯಾರು?
ಸಾಯಂಕಾಲ ವೇದಿಕೆ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯಾದಿ ಗಣ್ಯರು ಆಗಮಿಸಿದ್ದಾರೆ. ವಾಟಾಳ್ ಸರ್ ಆಗಿರ್ಬೋದು, ಸಾರಾಗೋವಿಂದ ಆಗಿರ್ಬೋದು, ನಮ್ಮ ಜನಪ್ರಿಯ ಶಾಸಕರು ಶಿವಣ್ಣವರಾಗಿರ್ಬೋದು, ಅನೇಕ ನಮ್ಮ ಎಂ ಪಿ ಅವರಾಗಿರ್ಬೋದು, ಎಮ್ ಎಲ್ ಸಿ ಅವರಾಗಿರ್ಬೋದು, ಇನ್ನು ಅನೇಕ ನಮ್ಮ ಈ ಭಾಗದ ಎಲ್ಲ ಮುಖಂಡರುಗಳು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮ ಯಶಸ್ವಿಯಾಗಲೆಂದು ನಾನು ಶುಭ ಹಾರೈಸ್ತೀನಿ. ಎಲ್ರಿಗೂ ಬಂದಂಥ ನನ್ನ ಯುವ ಮಿತ್ರರಿಗೆ ವಿಶೇಷವಾಗಿ ಸ ನಮ್ಮ ಯುವ ಘಟಕದಿಂದ ಸುಮಾರು ಒಂದು ಇನ್ನೂರಕ್ಕೂ ಹೆಚ್ಚು ಯುವಕರು ಆಗಮಿಸಿದ್ದಾರೆ.
ಗೊತ್ತಾಯ್ತು ಸರ್, ಗೊತ್ತಾಯ್ತು.
ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಯುವಕರೇ ಮೂಲ ಕಾರಣ. ಆ ಯುವಕರು ಯಾವಾಗ್ಲೂ ಒಳ್ಳೆ ದಾರಿನಲ್ಲಿ ಹೋಗ್ಲಿ, ಒಳ್ಳೆ ತರಹದಲ್ಲಿ ಹೋಗ್ಲಿ ಅಂತಾನೆ ನನ್ನ ಉದ್ದೇಶ. ಹಾಗಾಗಿ ನನ್ನ ಯುವ ಮಿತ್ರರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಕನ್ನಡ ಜಾಗೃತಿ ವೇದಿಕೆಯಿಂದ ಜಾಥಾವನ್ನು ಹಮ್ಮಿಕೊಂಡಿದ್ವಿ. ಅದು ಯಶಸ್ವಿಗೆ ಆಗಬೇಕು ಅಂತ ಹೇಳಂದ್ರೆ ನಮ್ಮ ಸಂಘಟನೆಯ ನಾರಿ ಶಕ್ತಿ ಕಾರಣ ಆಯಿತು ಅಂತ ಹೇಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಹೆಮ್ಮೆಯಿಂದ ಹೇಳ್ಕೊತೀನಿ.
ಕೆಂಪು ಹಳದಿ ಸೈನ್ಯ ಅಂತೇಳಿ ಇನ್ಮೇಲೆ ಅದೇ ಕೆಂಪು ಹಳದಿ ಸೈನ್ಯ ಅಂತ.
ಕೆಂಪು ಹಳದಿ ಸೈನ್ಯ, ನಮ್ಮ ಸರ್ ಹೇಳ್ದಂಗೆ, ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಕೆಂಪು ಹಳದಿ ಸೈನ್ಯ ಇನ್ನೂ ಇವಾಗ ಪ್ರಾರಂಭ ಆಗಿದೆ. ಮುಂದೆ ಇನ್ನೂ ಜಿಲ್ಲೆ ಜಿಲ್ಲೆಯಲ್ಲಿ, ತಾಲೂಕು ತಾಲೂಕಲ್ಲಿ ಈ ಕೆಂಪು ಹಳದಿ ಸೈನ್ಯ ಸ್ಥಾಪನೆ ಆಗತ್ತೆ ಖಂಡಿತ. ಬ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ಈ ಮುಖಾಂತರ. ಏನು ನಾವು ಹೋರಾಟ ಹಾಕ್ಕೊಂಡಿದ್ವಿ ನಮ್ಮ ಕನ್ನಡ ಜಾಗೃತಿ ವೇದಿಕೆಯಿಂದ ಉದ್ಯೋಗದ ಮೀಸಲಾತಿ ಕೊಡಬೇಕು ಅಂಥೇಳಿ, ಅದನ್ನು ಇನ್ನೂ ತನಕ ಜಾರಿ ಮಾಡಿಲ್ಲ.
ಹಲೋ ಹಲೋ
ಅದಕ್ಕೋಸ್ಕರ ನಾವೇನು ಹೇಳ್ತಾ ಇದ್ದೀವಿ ಅಂತ ಹೇಳಂದರೆ, ಇವತ್ತು ಬಿಸಿ ಮುಟ್ಸಿದ್ದೀವಿ. ಕೆಂಪು ಹಳದಿ ಸೈನ್ಯ ಹೆಂಗಿದೆ ಅಂತ ಹೇಳಿ ಅಂದು ಎಲ್ಲ ರಾಜ್ಯದಲ್ಲಿ ಎಲ್ಲ ಅಧಿಕಾರಿಗಳಾಗಿರ್ಬೋದು ಅಥವಾ ರಾಜಕೀಯದವರಾಗಿರ್ಬೋದು ನೋಡಿರ್ತಾರೆ. ಮತ್ತು ಇದನ್ನು ಜಾರಿಗೊಳಿಸಿದ್ರೆ ಖಂಡಿತ ಎಲ್ಲರಿಗೂ ಒಳ್ಳೆಯದು. ಇಲ್ಲ ಅಂತೇಳಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೋತೀವಿ.
ಏನು ಇವತ್ತಿನ ದಿವಸ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಒಂದು ಅದ್ಭುತವಾದಂಥ ಒಂದು ಇತಿಹಾಸದ ಪುಟಗಳಲ್ಲಿ ನೆನಪಾಗಿ ಉಳಿಯಿರ್ತಕ್ಕಂಥ ಒಂದು ಕಾರ್ಯಕ್ರಮ, ಅದ್ಧೂರಿ ಕಾರ್ಯಕ್ರಮವನ್ನು ಕನ್ನಡ ಜಾಗೃತ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ ದೇವಣ್ಣನವರ ಒಂದು ನೇತೃತ್ವದಲ್ಲಿ ಅತ್ತಿಬೆಲೆಯಲ್ಲಿ ಸ್ವಾಭಿಮಾನಿ ಕನ್ನಡಿಗರ ಸ್ವಾಭಿಮಾನಿ ಕನ್ನಡಿಗರ ಪಥಸಂಚಲನ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಹಮ್ಮಿಕೊಂಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕದ ರಾಜ್ಯಾದ್ಯಂತ ಇರ್ತಕ್ಕಂಥ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಕಲಾಭಿಮಾನಿಗಳು, ಕನ್ನಡ ಮನಸ್ಸುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಬಂಧುಗಳೇ, ಮುಖ್ಯವಾಗಿ ಈ ಒಂದು ಪಥಸಂಚಲನದ ಮುಖ್ಯ ಉದ್ದೇಶ ಕನ್ನಡಿಗರ ಐಕ್ಯತೆ ಆಗಿರಬಹುದು, ಕನ್ನಡಿಗರ ಅಸ್ತಿತ್ವ ಆಗಿರಬಹುದು, ಕನ್ನಡಿಗರೇ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಆಗಿರಬಹುದು. ಈ ಎಲ್ಲ ವಿಷಯಗಳನ್ನು ಇಟ್ಟುಕೊಂಡು ಇವತ್ತಿನ ದಿವಸ ಒಂದು ಅದ್ಭುತವಾದಂಥ ಒಂದು ಸು ಸ್ವಾಭಿಮಾನಿ ಕನ್ನಡಿಗರ ಪಥಸಂಚಲನವನ್ನು ಹಮ್ಮಿಕೊಂಡಿದೆ. ಈ ಒಂದು ಪಥಸಂಚಲನದ ನೇತೃತ್ವವನ್ನು ಕನ್ನಡ ಜಾಗೃತ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ್ ದೇವಣ್ಣನವರ ಒಂದು ನೇತೃತ್ವದಲ್ಲಿ ಹಾಗೊಂದು ಈ ಭಾಗದ ಆನೇಕಲ್ ಭಾಗದ ಶಾಸಕರಾದಂಥ ಶಿವಣ್ಣನವರು ಮತ್ತು ನಮ್ಮ ಡಾಕ್ಟರ್ ಮಂಜುನಾಥ್ ಅವರು, ಎಂ ಪಿ ಸರ್ ಅವರು ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮನ ನಡೀತಾ ಇದೆ. ಬಂಧುಗಳೇ, ಕನ್ನಡ ಜಾಗೃತ ವೇದಿಕೆ ಸತತವಾಗಿ ಮೂವತ್ತೆರಡು ವರ್ಷಗಳಿಂದ ಕನ್ನಡ ನಾಡು ನುಡಿ ಜಲ ಭಾಷೆ ವಿಷಯವಾಗಿ ಸತತವಾಗಿ ಹೋರಾಟವನ್ನು ಮಾಡುತ್ತಿರುವ ಹೆಮ್ಮೆಯ ಸಂಘಟನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ಇವತ್ತಿನ ಯುವ ಸಮಾಜ, ಇವತ್ತು ಸಮಾಜ ಕನ್ನಡ ನಾಡು ನುಡಿ ಅಂತ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ನಾಡಿನ ವಿಷಯ ಆಗಿರಬಹುದು, ಭಾಷೆಯ ವಿಷಯ ಆಗಿರಬಹುದು, ಇಂತಹ ಒಂದು ವಿಷಯಗಳು ಬಂದಾಗ ಎಲ್ಲ ಕನ್ನಡಿಗರು ಒಮ್ಮತವಾಗಿ ಈ ಒಂದು ಸಹಕಾರವನ್ನು ನೀಡಬೇಕಂತ ನಾವು ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವತ್ತು ಏನು ಅತ್ತಿಬೆಲೆಯಲ್ಲಿ ಇವತ್ತು ನಾವು ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಪಥಸಂಚಲನ ಅಂದ್ಬಿಟ್ಟು ಒಂದು ಎರಡು ಸಾವಿರ ಜನದಲ್ಲಿ ಇವತ್ತು ಒಂದು ಬೃಹತ್ತಾದ ರ್ಯಾಲಿನ ಮಾಡಿದ್ದು. ಇದು ಏನು ಉದ್ದೇಶ ಅಂದರೆ, ನಾವು ಕನ್ನಡಿಗರಿಗೆ ಇವತ್ತು ಕನ್ನಡ ಕರ್ನಾಟಕದಲ್ಲಿ ಕನ್ನಡಿಗರು ಇವತ್ತು ಹೆಚ್ಚಿನ ರೀತಿಯಲ್ಲಿ ನಾವು ಕನ್ನಡನ ಮಾತಾಡಬೇಕು, ಕನ್ನಡ ಬೆಳೆಸಬೇಕು, ಕನ್ನಡನ ಉಳಿಸ್ಬೇಕು ಅಂತ ಒಂದು ಒಂದು ಕಾರ್ಯಕ್ರಮದ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದು. ಇವತ್ತು ಕನ್ನಡಿಗರಿಗೆ ಇವತ್ತು ಕರ್ನಾಟಕದಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ, ಶಿಕ್ಷಣ ಸಿಗ್ತಾ ಇಲ್ಲ, ಇದು ಎಲ್ಲ ಎಲ್ಲ ರೀತಿಯಲ್ಲೂ ಕನ್ನಡಿಗರೇ ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ. ಇವತ್ತು ಕಾರ್ಮಿಕರಿಗೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕಾರ್ಮಿ ನಮ್ಮ ಕನ್ನಡಿಗರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಕಾರ್ಮಿಕರಿಗೆ ತುಂಬ ಒಂದು ತೊಂದರೆಗಳಾಗ್ತಾ ಇದೆ. ಬೇರೆ ಹೊರ ರಾಜ್ಯದಿಂದ ಬಂದಿರೋಂತಹ ಇವು ಜ ಒಂದು ವಲಸೆ ಬಂದಿರೋಂಥ ಜನಗಳಿಗೆ ಇವತ್ತು ಉದ್ಯೋಗ ಸಿಗ್ತಾ ಇದೆ ಕರ್ನಾಟಕದಲ್ಲಿ, ನಮ್ಮ ಕನ್ನಡಿಗರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಈ ಒಂದು ಈ ಒಂದು ಕಾರ್ಯಕ್ರಮನ ನಾವು ಕನ್ನಡಿಗರಿಗೋಸ್ಕರ ಅಂತ ಈ ಒಂದು ಇವತ್ತು ಬೃಹತ್ ರ್ಯಾಲಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಮಹಿಳೆಯರು ಹೆಣ್ಮಕ್ಳು ಜಾಸ್ತಿ ಭಾಗವಹಿಸಿದ್ದಾರೆ. ಇವತ್ತು ಎಲ್ರಿಗೂ ಒಂದೇ ಥರ ಒಂದು ಇವತ್ತು ದೊಡ್ಡದಾಗಿ ಒಂದು ಬೃಹತ್ ರ್ಯಾಲಿನ ನಡೆಸಿದ್ದೀವಿ. ಇದರ ಅಂಗವಾಗಿ ಸಂಜೆ ಏಳು ಗಂಟೆಗೆ ನಮ್ಮ ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಅನೇಕ ಕಾರ್ಯಕ್ರಮಗಳಿದೆ, ಅನೇಕ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಗಳಿದೆ.
ನಮ್ಮ ಕನ್ನಡ ಜಾಗೃತಿ ವೇದಿಕೆ ಇಲ್ಲಿಗೆ ಮೂವತ್ತೆರಡು ವರ್ಷ ಸತತವಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ಬರೀ ಹೋರಾಟದಿಂದನೇ ಗಡಿನಾಡು ಸೈನಿಕ ಅಂತ ಹೆಸರಾಗಿರೋ ನಮ್ಮ ಮಂಜುನಾಥ ದೇವಣ್ಣ ಅವರು ನಮ್ಮೆಲ್ಲರನ್ನೂ ಇವತ್ತು ಒಂದುಗೂಡಿಸಿ ಒಂದು ಸಾವಿರ ಜನ ಮಹಿಳೆಯರು ನಾವೆಲ್ಲ ಸೇರಿ ಒಟ್ಟಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಪಥಸಂಚಲನ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಿದ್ದೇವೆ ಅಂತ ಅಂದ್ಕೊಳ್ತೀವಿ. ನಾವು ಮಹಿಳಾ ಮಣಿಗಳ ಇಡೀ ಕರ್ನಾಟಕದ ಎಲ್ಲ ಮೂಲೆ ಮೂಲೆಯಿಂದ, ಎಲ್ಲ ಜಿಲ್ಲೆಯಿಂದ, ಎಲ್ಲ ತಾಲೂಕುಗಳಿಂದ ಎಲ್ಲರೂ ಬಂದು ಇವತ್ತು ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ಎಲ್ಲ ನಮ್ಮ ಮಹಿಳಾ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ಈ ಮೂಲಕ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಬಳಸ್ತೇನೆ ಬಯಸ್ತೇನೆ.
ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ದೇವ್ ಅವರ ಸಾರಥ್ಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಇವತ್ತು ನಾವು ನಡೆಸಿದ್ದೀವಿ. ಇದೇ ರೀತಿ ಗಡಿ ಭಾಗದಲ್ಲಿ ಏನಿವತ್ತು ಹೊರ ರಾಜ್ಯದ ವಲಸೆ ಕಾರ್ಮಿಕರು ಅವರು ಇವರು ಬಂದು ಏನು ಜಾಸ್ತಿ ಉಪಟಳ ಕೊಡ್ತಾ ಇದ್ದಾರೆ, ಅದೇ ರೀತಿ ಇವತ್ತು ಅದನ್ನು ನಾವು ಕಡಿವಾಣ ಹಾಕಬೇಕು ಮುಂದಿನ ದಿನಗಳಲ್ಲಿ ಅಂತೇಳಿ ಇವರೆಲ್ಲರೂ ಸೇರಿ ಕಂಕಣಬದ್ಧವಾಗಿ ಕಂಕಣ ಕಟ್ಟಿ ಇವತ್ತು ನಾವು ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಈ ಒಂದು ಮಹಿಳಾ ಹೋರಾಟಗಾರ್ತಿಯರು ಹಲವಾರು ಜನನ ರಾಜ್ಯದ ಮೂಲ ಮೂಲೆಯಿಂದ ಕರೆತಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾರಿ ಶ್ರಮ ಹಾಕಿ ತನು ಮನ ಧನ ಎಲ್ಲದನ್ನೂ ಕೊಟ್ಟು ಯಶಸ್ವಿಗೊಳಿಸಿದ್ದಾರೆ. ನಮ್ಮ ತಾಲೂಕಿನ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ನಮ್ಮ ನಾಗರತ್ನಮ್ಮವರು ಜಾಸ್ತಿ ಕೆಲಸ ಮಾಡಿದ್ದಾರೆ. ಅದೇ ರೀತಿ ವತ್ಸಲ ಮೇಡಮ್ ಅವರು, ಪೇಟೆಮಠ ಅವರು ಎಲ್ಲರೂ ಕೆಲಸ ಮಾಡಿದ್ದಾರೆ. ಅವ್ರ ಸಹವರ್ತಿಗಳು ಎಲ್ಲರೂ ಕೆಲಸ ಮಾಡಿದ್ದಾರೆ. ಅವರಿಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮತ್ತು ತಾಲೂಕು ಘಟಕದ ವತಿಯಿಂದ ನಾವು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಇತಿಹಾಸದಲ್ಲಿ ಒಂದಂತ ಬರೆದಿರ್ತಕ್ಕಂಥ ದಿನ ಅಂತ ನನಗೆ ಅನಿಸ್ತಾ ಇದೆ. ಕಾರಣ ಏನಪ್ಪ ಅಂತಂದರೆ, ಇಡೀ ನಮ್ಮ ಕರ್ನಾಟಕ ಆಗಿರ್ಬೋದು ಅಥವಾ ಭಾರತದಾದ್ಯಂತ ಆಗಿರ್ಬೋದು, ಯಾವುದೇ ಒಂದು ಸಂಘಟನೆ, ಕನ್ನಡ ಪರ ಸಂಘಟನೆ ಆಗಿರ್ಬೋದು ಅಥವಾ ಬೇರೆ ಸಂಘಟನೆಗಳು, ಈಗ ಒಂದು ಆರ್ ಎಸ್ ಎಸ್ ಬಿಟ್ಟರೆ ಬೇರೆ ಯಾವುದೇ ಸಂಘಟನೆಗಳು ಈ ಒಂದು ಪಥಸಂಚಲನ ಅಂತ ಮಾಡಿಲ್ಲ. ಕನ್ನಡ ಪರ ಸಂಘಟನೆ ಮೊಟ್ಟ ಮೊದಲನೇ ಬಾರಿಗೆ ಪಥಸಂಚಲನ ಅಂತ ಮಾಡಿರೋದು ಇಡೀ ರಾಜ್ಯದಲ್ಲೇ ಇತಿಹಾಸದ ಇತಿಹಾಸ ಪುಟದಲ್ಲಿ ಸೇರೋಂಥ ದಿನ ಇವತ್ತು. ಸೊ ಈ ಒಂದು ಸಂದರ್ಭದಲ್ಲಿ ಈ ಒಂದು ಕ್ಷಣಕ್ಕೆ ನಾನು ಸಹ ಭಾಗಿಯಾಗಿರೋದು, ನಮ್ಮ ಎಲ್ಲ ಸೈನಿಕರೆಲ್ಲ ಭಾಗಿಯಾಗಿರೋದು ಅಂತ ಹೆಮ್ಮೆ ತರೋಂಥ ವಿಷಯ. ಎಲ್ಲರಿಗೂ ಈ ಹೆಸರು ಹೆಸರು ಎಲ್ಲರ ಪ್ರತಿಯೊಬ್ಬರ ಹೆಸರು ಹೇಳೋಕ್ಕಾಗಲ್ಲ. ಅದಕ್ಕೆ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬ ಪ ಸದಸ್ಯರಿಗೂ, ಪದಾಧಿಕಾರಿಗಳಿಗೂ, ಅಧ್ಯಕ್ಷರುಗಳಿಗೂ ಎಲ್ಲರಿಗೂ ಸಹ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.